ಕೋಟದ ಚಿಟ್ಟಿಬೆಟ್ಟು ಕೊರಗ ಕಾಲೋನಿಯಲ್ಲಿ ಕೋಟತಟ್ಟು ಗ್ರಾಮ ಪಂಚಾಯತ್ ನೇತೃತ್ವದಲ್ಲಿ ಸುಮಾರು 1 ಕೋಟಿ 20 ಲಕ್ಷ ವೆಚ್ಚದಲ್ಲಿ ನಿರ್ಮಾಣಗೊಂಡ 8 ಮನೆಗಳ ಹಸ್ತಾಂತರ ಫೆಬ್ರವರಿ 14ರಂದು ಜರುಗಿತು. ಪುತ್ತಿಗೆ ಮಠದ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರು ಮನೆಗಳನ್ನು ಹಸ್ತಾಂತರಿಸಿ ಮಾತನಾಡಿ, ಕೊರಗ ಸಮಾಜಕ್ಕೆ ವಿಶೇಷವಾದ ಇತಿಹಾಸವಿದೆ. ಸಮಾಜದಲ್ಲಿ ಹಿಂದುಳಿದ ವರ್ಗಗಳ ಸೇವೆಯನ್ನ ಮಾಡುವುದು ದೇವರ ಕೆಲಸದಷ್ಟೇ ಪವಿತ್ರವಾದದ್ದು. ಹೀಗಾಗಿ ಕೋಟತಟ್ಟು ಗ್ರಾಮ ಪಂಚಾಯತ್ ವತಿಯಿಂದ ನಡೆದ ಈ ಕಾರ್ಯಕ್ರಮ ಮಾದರಿಯಾಗಿದೆ. ಈ ಕಾರ್ಯಕ್ಕೆ ಶ್ರೀಮಠದ ವತಿಯಿಂದ ಹೆಚ್ಚಿನ ಸಹಕಾರವೂ ನೀಡುವುದಾಗಿ ತಿಳಿಸಿದರು. ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿ ಪ್ರಾಸ್ತಾವಿಕ ಮಾತನಾಡಿ, ಚಿಟ್ಟಿಬೆಟ್ಟು ಕೊರಗ ಕಾಲೋನಿ 2-3 ದಶಕಗಳ ಹಿಂದೆ ಸಂಪೂರ್ಣ ನಿರ್ಲಕ್ಷ್ಯಕ್ಕೆ ಒಳಗಾಗಿತ್ತು ಹಾಗೂ ಸರ್ಕಾರ ನೀಡುವ 3.75 ಲಕ್ಷ ಮೊತ್ತದಲ್ಲಿ ಇವರಿಗೆ ಮನೆ ನಿರ್ಮಿಸಿಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ. ಹೀಗಾಗಿ ಗ್ರಾಮ ಪಂಚಾಯತ್ ನೇತೃತ್ವದಲ್ಲಿ ದಾನಿಗಳ ಸಹಕಾರದಲ್ಲಿ ಮನೆಗಳನ್ನು ನಿರ್ಮಿಸಿಕೊಡಲಾಗಿದೆ. ಈ ಕಾರ್ಯಕ್ರಮ ರಾಜ್ಯಕ್ಕೆ ಮಾದರಿಯಾದದ್ದು ಎಂದರು. ಚಿತ್ರನಟ ರಿಷಬ್ ಶೆಟ್ಟಿ ವಿಶೇಷ ಆಕರ್ಷಣೆಯಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿದರು. ಕುಂದಾಪುರ ಶಾಸಕ ಕಿರಣ್ ಕುಮಾರ್ ಕೊಡ್ಗಿ, ಕರಾವಳಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ MA Gafoor, G Shankar family foundation ಪ್ರವರ್ತಕ ಡಾಕ್ಟರ್ ಜಿ ಶಂಕರ್, ಗೀತಾನಂದ ಫೌಂಡೇಶನ್ ಪ್ರವರ್ತಕ ಆನಂದ ಸಿ ಕುಂದರ್, ಉದ್ಯಮಿ ಮಾರಣಕಟ್ಟೆ ಕೃಷ್ಣಮೂರ್ತಿ ಮಂಜರು ಸೇರಿದಂತೆ ಗಣ್ಯರು ಉಪಸ್ಥಿತರಿದ್ದರು.
MLA ಆಗೋಕ್ಕಿಂತ ಮುಂಚೆ ನನಗೆ ಆಪ್ತರು, ಸ್ನೇಹಿತರು ಶ್ರೀನಿವಾಸ್ ಪೂಜಾರರು ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಆಹ್ವಾನಿಸಿದಾಗ ನನಗೆ ಭಾಳ ಪ್ರೀತಿಯಿಂದ ನಾನು ಒಪ್ಕೊಂಡೆ. ಯಾಕಂದರೆ ನನಗೆ ಶ್ರೀನಿವಾಸ್ ಪೂಜಾರರು ಭಾಳ ಪ್ರೀತಿ ಪಾತ್ರರು. ಹಾಗಾಗಿ ಈ ಕಾರ್ಯಕ್ರಮ ನನಗೆ ತುಂಬ ವಿಶೇಷ. ಯಾಕಂತಂದರೆ ಈ ಸಮುದಾಯದೊಂದಿಗೆ, ಈ ಸಮುದಾಯಕ್ಕೆ ಇವತ್ತು ಕೊರಗ ಸಮುದಾಯಕ್ಕೆ ಅಷ್ಟ ಮನೆಗಳು, 8 ಮನೆಗಳನ್ನು ಕೊಟ್ಟಿರೋದು ಸಮಾಜದಲ್ಲಿ ಒಂದು ಭಾಳಷ್ಟು ವಿಚಾರಗಳನ್ನು ಮಾತಾಡ್ತಾ ಇರ್ತಾರೆ, ತುಂಬಾಷ್ಟು ಡಿಬೇಟ್ ನಡೀತಾ ಇರುತ್ತೆ. ಸಮಾನತೆ, ಒಂದು ಉತ್ತಮ ಸಮಾಜ, ಆರೋಗ್ಯಕರವಾದಂಥ ಸಮಾಜ, ಅದೆಲ್ಲದಕ್ಕೂ ಉದಾಹರಣೆ ಇವತ್ತಿನ ಒಂದು ಕಾರ್ಯಕ್ರಮ, ಈ ಒಂದು ವೇದಿಕೆ ಅಂತ ಅಂದ್ಕೊಳ್ತೀನಿ ನಾನು. ಯಾಕಂತಂದ್ರೆ ಸಮಾಜದಲ್ಲಿರುವಂಥ ಎಲ್ಲ ಸಮುದಾಯದವರು ಶಕ್ತರು ಒಗ್ಗೂಡ್ಕೊಂಡು ಬಂದು ಒಂದು ಸಮುದಾಯದಲ್ಲಿ ಅವರಿಗೆ ಬೇಕಾಗಿರುವಂತಹ ವಿಚಾರಗಳನ್ನ, ವ್ಯವಸ್ಥೆಗಳನ್ನ ಮಾಡಿಕೊಡೋದು ಒಂದು ಆರೋಗ್ಯಕರವಾದಂತಹ ಒಂದು ಸಮಾಜದ ಒಂದು ಎಕ್ಸಾಂಪಲ್ ಅಂತ ಹೇಳ್ಬೋದು. ಅಂಥ ಕಾರ್ಯಕ್ರಮಕ್ಕೆ ಇಂಥ ಕಾರ್ಯಕ್ರಮವನ್ನು ಮಾಡಿರೋದಕ್ಕೆ ಸೀನಣ್ಣ ಮತ್ತೆ ಗ್ರಾಮ ಪಂಚಾಯತ್ ಅವರು ಎಲ್ಲ ನಡೆದಿರುವಂತಹ ದಾನಿಗಳು ಪ್ರತಿಯೊಬ್ಬರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. Thank you so much.
ಉತ್ಸವ ಅಂತ ಹೇಳಿ ಇದು ನಿಜವಾಗಿಯೂ ಕೂಡ ಎಲ್ಲ ಮನುಷ್ಯರು ಕೂಡ ದುರ್ಬಲರಾದವರಿಗೆ ಸಹಾಯ ಮಾಡೋದು ಅವರ ಮುಖ್ಯ ಕರ್ತವ್ಯ. ಕೃಷ್ಣ ಗೀತೆಯಲ್ಲಿ ಅದನ್ನು ಸ್ಪಷ್ಟವಾಗಿ ಹೇಳಿದ್ದಾನೆ. ಪರಸ್ಪರಂ ಭಾವಯಂತಹ ಶ್ರೇಯ ಪರಮವಾಪ್ಸ್ಯತ ಅಂತ ಹೇಳಿ ಎಲ್ಲರೂ ಕೂಡ ಪರಸ್ಪರ ಸಹಕಾರದಿಂದ ಅಭಿವೃದ್ಧಿಯನ್ನು ಹೊಂದಲಿಕ್ಕೆ ಸಾಧ್ಯ.
ಉಳ್ಳವರು ಇಲ್ಲದೆ ಇದ್ದವರಿಗೆ ಅವರು ಸಹಾಯವನ್ನು ಮಾಡುವುದೇ ಅದು ಈಶ್ವರನ ಪೂಜೆ. ಯಾರ ಹತ್ತಿರ ಇದೆಯೋ ಅವರು ಇಲ್ಲದೇ ಇದ್ದವರಿಗೆ ಸಹಾಯ ಮಾಡುವುದೇ ಅದು.
20 ವರ್ಷ ಹಿಂದೆ ಕೊರಗರು ಬಹಳ ಒಂದು ಕಷ್ಟದ ಪರಿಸ್ಥಿತಿಯಲ್ಲಿ ನಾವು ನೋಡ್ತಿದ್ದೀವಿ, ಯಾವ ತರ ಇದ್ರು ಅವರು. ಖಂಡಿತ ಅವರಿಗೆ ನಾನು ನೋಡಿದ ಮಟ್ಟಿಗೆ ನಾನು ಒಂದು ಒಳ್ಳೆಯ ರೀತಿಯಲ್ಲಿ ಅವ್ರನ್ನ ಗೌರವಿಸ್ತೇನೆ. ನಮ್ಮ ಮನೆಗೆ ಬಂದರೆ, ಈ ಮಾರಿ ಹಬ್ಬದ ಒಂದು ಡೋಲ ಬಂದರೆ ಖಂಡಿತ ಅವರಿಗೆ ಮನೆ ಒಳಗೆ ಕರೆಸಿ ಹೊಸ ಬಟ್ಟೆಯನ್ನು ಕೊಟ್ಟು ಒಂದು 5,000 ರೂಪಾಯಿ ಕೊಡ್ತಿದ್ದೆ. ಹಾಗೆ ಬೆಣ್ಣೆಕುದ್ರು ಜಾತ್ರೆಯಲ್ಲಿ ಕೂಡ ಅವ್ರನ್ನ ಒಳ್ಳೆ ರೀತಿಯಲ್ಲಿ, ನನಗೇನೋ ಒಂದು ಕೊರಗರಂದ್ರೆ ಒಂದು ಒಳ್ಳೆಯ ರೀತಿಯ ಒಂದು ಬಾಂಧವ್ಯ ಅಂದ್ಕೊಂಡ್ರು ಅಡ್ಡಿಲ್ಲ. ಸಮಾಜದಲ್ಲಿ ಬಹಳಷ್ಟು ಕೀಳರಿಮೆ ಇದೆ ಅವರಿಗೆ, ಆದರೆ ಈಗ ಕೊರಗರು ನೋಡಲಿಕ್ಕೆ ಸಿಗುವುದಿಲ್ಲ. ಆ ಮಟ್ಟಿನಲ್ಲಿ ಅವರು ಎಲ್ಲ ಜಾಬ್ ಮಾಡಿಕೊಂಡು ಹೋಗಿದ್ದಾರೆ. ಆ ದೃಷ್ಟಿಯಲ್ಲಿ ಇವತ್ತು ಸಂಸತ್ ಸದಸ್ಯರ ಕಾರ್ಯ.